ಮುಳಬಾಗಿಲು ಟೌನ್, ನಮ್ಮ ಮುಳಬಾಗಿಲು ಟೌನ್ ಸಬ್ ಇನ್ಸ್ಪೆಕ್ಟರ್ ಆಗಿರುವ ಅಣ್ಣಯ್ಯರವರಿಗೆ ಈ ಸಾಲಿನ ಮಾನ್ಯ ಮುಖ್ಯಮಂತ್ರಿ ಪದಕವನ್ನು ಕರ್ನಾಟಕ ಸರ್ಕಾರ ಅವರಿಗೆ ಘೋಷಣೆ ಮಾಡಿದೆ.
ಬಾ ಮುಂದೆ.
ಇದನ್ನು ನಿಮ್ಮ ಎಲ್ಲರ ಜೊತೆ ಹಂಚ್ಕೊಳ್ಳೋದಕ್ಕೆ ನನಗೆ ಅತ್ಯಂತ ಖುಷಿಯಾಗುತ್ತೆ. ನಮ್ಮಲ್ಲಿ ಇರುವ ಪ್ರಾಮಾಣಿಕ, ದಕ್ಷ, ಡೈನಾಮಿಕ್ ಆಫೀಸರ್ ಆಗಿರುವ ಅಣ್ಣಯ್ಯ ಅವರಿಗೆ ಕೋಲಾರ ಜಿಲ್ಲಾ ಪೊಲೀಸ್ ವತಿಯಿಂದ ಮತ್ತು ಎಲ್ಲ ನಮ್ಮ ವೈಯಕ್ತಿಕವಾಗಿಯೂ ನಾನು ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಮುಳಬಾಗಿಲು ಟೌನ್, ನಮ್ಮ ಮುಳಬಾಗಿಲು ಟೌನ್ ಸಬ್ ಇನ್ಸ್ಪೆಕ್ಟರ್ ಆಗಿರುವ ಅಣ್ಣಯ್ಯರವರಿಗೆ ಈ ಸಾಲಿನ ಮಾನ್ಯ ಮುಖ್ಯಮಂತ್ರಿ ಪದಕವನ್ನು ಕರ್ನಾಟಕ ಸರ್ಕಾರ ಅವರಿಗೆ ಘೋಷಣೆ ಮಾಡಿದೆ.
ಬಾ ಮುಂದೆ.
ಇದನ್ನು ನಿಮ್ಮ ಎಲ್ಲರ ಜೊತೆ ಹಂಚ್ಕೊಳ್ಳೋದಕ್ಕೆ ನನಗೆ ಅತ್ಯಂತ ಖುಷಿಯಾಗುತ್ತೆ. ನಮ್ಮಲ್ಲಿ ಇರುವ ಪ್ರಾಮಾಣಿಕ, ದಕ್ಷ, ಡೈನಾಮಿಕ್ ಆಫೀಸರ್ ಆಗಿರುವ ಅಣ್ಣಯ್ಯ ಅವರಿಗೆ ಕೋಲಾರ ಜಿಲ್ಲಾ ಪೊಲೀಸ್ ವತಿಯಿಂದ ಮತ್ತು ಎಲ್ಲ ನಮ್ಮ ವೈಯಕ್ತಿಕವಾಗಿಯೂ ನಾನು ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ.